ನೋಡಿ ಈ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಗ್ರಾಮ ಪಂಚಾಯತಿ ನಗರಸಭಾ ಸದಸ್ಯರುಗಳಿಗೆ ಪಾರ್ಟಿ ಬೌಂಡು ಅಂತ ಏನಿಲ್ಲ ಕೆಲವರು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಚುನಾವಣಾ ರಾಜಕಾರಣನೇ ಆಗಲಿ ಏನು ಮಾಡೋಕ್ಕಾಗಲ್ಲ ಸೊಕೆ ಅವತ್ತಿನ ದಿವಸ ಯಾರು ಇಲ್ಲಿ ಗೆಲ್ತಾರೆ ನೋಡೋಣ ಅಷ್ಟೇ ಪ್ರವಾಸಕ್ಕೆ ನಾನು ಯಾರನ್ನು ಕಳಿಸಿಲ್ಲಪ್ಪ ನೀವು ಚೆಕ್ ಮಾಡ್ಕೊಳ್ಳಿ ನಾನು ಇಲ್ಲಿಗೆ ಕಳಿಸ್ರಿ ನಾನು ಇಲ್ಲೇ ಇದ್ದೀನಿ ನಾನೇನು ಅಸ್ಟ್ರಾಲಜರಾ ನೋಡೋಣ ವಿ ವಾಂಟ್ ಟು ವಿನ್ ನಮ್ಮ ಏನು ಕ್ವಾಲೇಷನ್ ಅಭ್ಯರ್ಥಿ ಗೆಲ್ಲಬೇಕು ಅಂತ ನಮ್ಮ ಒಂದು ಅನಿಸಿಕೆ ಇದೆ ನೋಡ ವಿಲ್ ಟ್ರೈ ಅವರ್ ಬೆಸ್ಟ್ ಇನ್ನು ಹನ್ನೆರಡು ತಿಂಗಳಿದೆ ಏನು ಆಕಾಶ ಕೇಳಿಸ್ ಇವರೇನು ಎಲ್ಲ ಎಮ್ ಎಲ್ ಇದು ವಿಧಾನ ಪರಿಷತ್ ಚುನಾವಣೆ ಅಲ್ಲ ಇದು ನಗರಸಭೆ ಚುನಾವಣೆ ಅವರು ವಿಧಾನ ಪರಿಷತ್ ಚುನಾವಣೆ ಮಾಡಕ್ ಇರೋ ಬರೋ ವಿಧಾನ ಪರಿಷತ್ ಸದಸ್ಯರನ್ನೆಲ್ಲ ಪಾಪ ಅವ್ರನ್ನ ತಂದು ಚಿಕ್ಕಬಳ್ಳಾಪುರ ನಗರದ ನಿವಾಸಿಗಳು ಮಾಡ್ತಾವ್ರೆ ಓಲಿ ಹಂಗಾದ್ರೂ ಕರೀರಪ್ಪ ಅವ್ರನ್ನ ಕರೆದಿಲ್ ಮನೆಗಳಾದ್ರೂ ಕಟ್ಸಿ ಅಂತ ನಾನು ಅವ್ರ ಮನವಿ ಮಾಡ್ತೀನಿ ಪಾಪ ನಮ್ಮ ಸೀತಾರಾಮ್ ಅವ್ರನ್ನ ಅನಿಲ್ ಕುಮಾರ್ ಅವ್ರನ್ನ ಅದ್ಯಾರ ಸುಧಾಮ್ ದಾಸ್ ಅಂತೆ ಯು ಬಿ ವೆಂಕಟೇಶ್ ವೆಂಕಟೇಶ್ ಇನ್ನ ಐದಾರು ಐದಾರು ಯಾರೋ ಎಮ್ ಎಲ್ ಸಿಗಳನ್ನ ಕರ್ಕೊಂಡು ಬರೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಗೋವಿಂದ ರಾಜ್ ಅವರು ಇವರೆಲ್ಲಾ ನಮ್ಮ ನಗರದಲ್ಲಿ ಬಂದು ಮನೆಗಳು ಕಟ್ಕೊಂಡ್ರೆ ನನ್ಗೆ ವೆರಿ ಹ್ಯಾಪಿ ಕಾನೂನು ಇದೆಯಲ್ಲ ಕೇಳೋಣ ಕೋರ್ಟ್ ಇದೆಯಲ್ಲ ಅವ್ರು ಬರೆದಿದ್ದೆ ಅಲ್ಲಲ್ಲ ತಕ್ಷಣ ಐ ಆಮ್ ವೇಟಿಂಗ್ ಫಾರ್ ದಟ್ ನೋಟಿಫಿಕೇಶನ್ ಹಿಂದೆ ಎಲ್ಲ ಸಚಿವನಾಗಿ ಅನೇಕ ಚುನಾವಣೆಗಳು ಇಲ್ಲಿ ಎದುರಿಸಿದ್ದೀನಿ ಐದನೇ ಅದು ಆರನೇ ಚುನಾವಣೆ ನಗರಸಭಾ ಅಧ್ಯಕ್ಷರ ಚುನಾವಣೆ ಆರು ಆರ್ ಇರಬೇಕು ಆದರೆ ನಾನು ಯಾವತ್ತೂ ಕೂಡ ಈ ರೀತಿಯಲ್ಲಿ ಮಾಡಲಿಕ್ಕೆ ಹೋಗಲಿಲ್ಲ ಎಲ್ಲಿ ವಿಧಾನ ಪರಿಷತ್ ಸದಸ್ಯರು ಬೆಂಗಳೂರಿನಲ್ಲಿರುವಂಥವ್ರು ಕೋಲಾರದಲ್ಲಿರುವಂಥವರು ಈ ನಗರ ನಿವಾಸಿಗಳಲ್ಲ ಅಂಥವ್ರನ್ನ ಇವತ್ತು ನಮ್ಮ ಬಿ ಎಲ್ ಪಾಪ ಸಣ್ಣ ಅಧಿಕಾರಿಗಳು ಟೀಚರ್ಸ್ ಇರ್ತಾರೆ ಅವ್ರ ಮೇಲೆ ಒತ್ತಾಯ ತರೋದು ಒತ್ತಡ ತರೋದು ಯಾವುದೋ ಒಂದು ಬೋಗಸ್ ಅಗ್ರಿಮೆಂಟ್ ಹಾಕ್ಕೊಳ್ಳೋದು ಅವರೇನೋ ಒಂದು ಮನೆಯಲ್ಲಿ ರೆಂಟ್ಗಿದ್ದೀವಿ ಅಂತೇಳ್ಬಿಟ್ಟು ಅದನ್ನು ಇಟ್ಕೊಂಡು ಅವರನ್ನು ಇದರಲ್ಲಿ ಹಾಕೋದು ವೋಟರ್ ಲಿಸ್ಟಲ್ಲಿ ಸೇರಿಸೋದು ಇದನ್ನು ಮಾಡೋ ಕೊಟ್ಟವ್ರೆ ಎರಡು ಮಾಡಿದಾರೋ ಮೂರು ಮಣ್ಣು ನನಗೆ ಗೊತ್ತಿಲ್ಲ ನಾನು ಎ ಸಿ ಅವ್ರಿಗೆ ರೆವಿನ್ಯೂ ಐ ಮೀನ್ ರಿಟರ್ನಿಂಗ್ ಆಫೀಸರ್ ಆಗಿರೋದ್ರಿಂದ ಅವ್ರ ಪತ್ರ ಕೂಡ ನಮ್ಮ ಮಂಡಲ ಅಧ್ಯಕ್ಷರು ಕೊಟ್ಟಿದ್ದಾರೆ ಈಗಾಗಲೇ ಅದು ಕೊಡಬೇಕು ಅಂತೇಳಿ ಅದನ್ನು ನೋಟಿಫಿಕೇಷನನ್ನು ನೋಡಿ ಇವ್ರು ಮಾಡೋದೇ ಅಂತಿಮ ಅಲ್ವಲ್ಲ ಕಾನೂನಿದೆ ಕಾನೂನು ಹೋರಾಟ ಮಾಡ್ತೇವೆ ನಮಗೆ ಗೊತ್ತಿದೆ ಯಾರು ಈ ನಗರ ನಿವಾಸಿಗಳು ನಗರ ನಿವಾಸಿಗಳಲ್ಲ ಅವರು ಕಾನೂನು ಬಾಹಿರವಾಗಿ ಕೆಲವು ಮಾಡಿದರೆ ಅಧಿಕಾರಿಗಳು ಅದರ ವಿರುದ್ಧ ನಾನು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತೇನೆ ರಿಟರ್ನಿಂಗ್ ಆಫೀಸರ್ಗೂ ಕೂಡ ಅದನ್ನು ಪ್ರಶ್ನೆ ಎತ್ತುತ್ತಿವೆ ನೋಡೋಣ ಅಂತಿಮವಾಗಿ ಕೋರ್ಟ್ ಏನು ನಿರ್ಣಯ ಮಾಡುತ್ತೆ ಅದಾಗಲಿ ಒಟ್ಟಾರೆಯಾಗಿ ಕಾಂಗ್ರೆಸ್ನ ಸದಸ್ಯರುಗಳನ್ನು ಕಾಂಗ್ರೆಸ್ ಸರ್ಕಾರ ಇದ್ದು ಕೂಡ ಇವತ್ತು ಶಾಸಕರು ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರು ಪರಿಸ್ಥಿತಿ ನೋಡಿದ್ರೆ ನನಗಂತೂ ಮುರುಖ ಆಗ್ತದೆ ಅಷ್ಟೇ ಅದಕ್ಕೆ ಹದಿನೈದು ಜನ ಸದಸ್ಯರು ಚಿಬ್ಬಳ್ಳಿ ಗೊತ್ತಿಲ್ಲ ನೀವು ನಿಮಗಿನ್ನ ಬುದ್ಧಿವಂತರ ನಾವು ನಿಮಗಿರುವಂತ ಕನೆಕ್ಷನ್ಸ್ ಇಡೀ ದೇಶವ್ಯಾಪಿ ಇದೆ